ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ashadha ekadashi ಪ್ರಥಮ ಏಕಾದಶಿಯ ಶುಭಾಶಯಗಳು. ಆಷಾಢ ಮಾಸದ ಮೊದಲ ಏಕಾದಶಿಯನ್ನು ashadha ekadashi, ದೇವಶಯನಿ ಏಕಾದಶಿ ಎಂದು ಆಚರಿಸಲಾಗುತ್ತದೆ. ಈ ಏಕಾದಶಿಯ ದಿನದಂದು ವಿಷ್ಣುದೇವನು ಯೋಗ ನಿದ್ರೆಗೆ ಹೋಗುತ್ತಾನೆ. ಸನಾತನ ಧರ್ಮದಲ್ಲಿ ಆಷಾಢ ಮಾಸವನ್ನು ಅತ್ಯಂತ ಮಹತ್ವದ ಮಾಸವೆಂದು ಪರಿಗಣಿಸಲಾಗುತ್ತದೆ. ಯಾಕೆಂದರೆ ಈ ಮಾಸದಲ್ಲಿ ವಿಷ್ಣುದೇವನು ಸೃಷ್ಟಿಯ ಜವಾಬ್ದಾರಿಯನ್ನು ಶಿವನಿಗೆ ವಹಿಸಿ ಯೋಗ ನಿದ್ರೆಗೆ ಜಾರುತ್ತಾನೆ. ಆಷಾಢ ಮಾಸದಲ್ಲಿ ವಿಷ್ಣುವನ್ನು ಪೂಜಿಸುವುದಕ್ಕಾಗಿ ಜನರು ಎರಡು ಏಕಾದಶಿ ವ್ರತಗಳನ್ನು ಆಚರಿಸುತ್ತಾರೆ. ಅದರಲ್ಲಿ ಮೊದಲನೆಯದು ashadha ekadashi ಅಥವಾ ದೇವಶಯನಿ ಎಂಬುದಾಗಿದೆ. ವಿಷ್ಣುವು ಯೋಗ ನಿದ್ರೆಗಾಗಿ ಕ್ಷೀರಸಾಗರಕ್ಕೆ ಹೋಗುತ್ತಾನೆ. ಈ ಏಕಾದಶಿಯ ನಂತರ ಎಲ್ಲ ಶುಭ ಕಾರ್ಯಗಳು ನಿಷಿದ್ಧವಾಗುತ್ತದೆ. ದೇವಶಯನಿ ashadha ekadashi ಮಹತ್ವ. ದೇವಶಯನಿ ಏಕಾದಶಿಯ ಮಹತ್ವವನ್ನು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ದಿನದಂದು ವಿಷ್ಣುವು ವಿಶ್ರಾಂತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ದೀರ್ಘ ನಿದ್ರೆಗೆ ಜಾರುತ್ತಾನೆ. ಇಡೀ ಸೃಷ್ಟಿಯ ಉಸ್ತುವಾರಿಯನ್ನು ಶಿವನಿಗೆ ಹಸ್ತಾಂತರಿಸುತ್ತಾನೆ. ಈ ಕಾರಣಕ್ಕಾಗಿ ಚಾತುರ್ಮಾಸದ ಸಮಯದಲ್ಲಿ ಶಿವನ ಪೂಜೆಗೆ ವಿಶೇಷ ಪ್ರಾಮುಖ್ಯತೆ ಇದೆ. ಈ ಅವಧಿಯಲ್ಲಿ ತಪಸ್ಸು, ಯೋಗ, ಮಂತ್ರಪಠಣ ಮತ್ತು ಧಾರ್ಮಿಕ ಆಚರಣೆಗಳು ಎರಡು ಪಟ್ಟು ಪುಣ್ಯದ ಫಲಿತಾಂಶಗಳನ್ನು ನೀಡುತ್ತವೆ ಎನ್ನುವ ನಂಬಿಕೆಯೂ ಇದೆ. ಆಷಾಢ ಶುದ್ಧ ಏಕಾದಶಿ ಅಥವಾ ಪ್ರಥಮ ಏಕಾದಶಿಯಂದು ಪ್ರಮುಖವಾಗಿ ವೈಷ್ಣವ ಸಮುದಾಯದವರು ಮುದ್ರಾಧಾರಣೆ ಮಾಡಿಕೊಳ್ಳುವ ಸಂಪ್ರದಾಯ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬರುತ್ತಿದೆ. ಸಮುದಾಯದ ವಿವಿಧ ಮಠದ ಪೀಠಾಧಿಪತಿಗಳು ಸ್ವಯಂ ಮುದ್ರಾಧಾರಣೆ ಮಾಡಿಕೊಂಡ ನಂತರ ಭಕ್ತರಿಗೆ ಮುದ್ರೆಯನ್ನು ಹಾಕುತ್ತಾರೆ. ಈ ಬಾರಿಯ ಮುದ್ರಾಧಾರಣೆ ಧಾರ್ಮಿಕ ಆಚರಣೆಯನ್ನು ಕರ್ನಾಟಕ ಸೇರಿದಂತೆ ವಿವಿಧೆಡೆ 2 ದಿನ ನಡೆಸಲಾಗುತ್ತಿದೆ. ನಿನ್ನೆ ಶನಿವಾರ, ಇವತ್ತು ಭಾನುವಾರ ಈ ವಿಧಿವಿಧಾನ ಕಾರ್ಯಕ್ರಮಗಳು ನಡೆಯುತ್ತಿವೆ. ವೈಷ್ಣವ ಸಂಪ್ರದಾಯದಲ್ಲಿ ಅತ್ಯಂತ ಪವಿತ್ರವಾದ ಮತ್ತು ವಿಶಿಷ್ಟ ಆಚರಣೆ ಇದಾಗಿದೆ. ಮುದ್ರಾಧಾರಣೆಯನ್ನು ವೈಷ್ಣವತ್ವದ ಮತ್ತು ವಿಷ್ಣು ಭಕ್ತಿಯ ಸಮರ್ಪಣೆಯ ಸಂಕೇತ ಎಂದು ನಂಬಲಾಗಿದೆ. ಶಾಸ್ತ್ರಗಳ ಪ್ರಕಾರ ಮುದ್ರಾಧಾರಣೆಗೆ ತನ್ನದೇ ಆದ ಧಾರ್ಮಿಕ ಮಹತ್ವವಿದೆ. ಮುದ್ರಾಧಾರಣೆಯಿಂದ ದೇಹ ಮತ್ತು ಮನಸ್ಸು ಶುದ್ಧವಾಗಿ ಪಾಪಕರ್ಮಗಳು ನಾಶವಾಗುತ್ತದೆ ಎನ್ನುವುದು ನಂಬಿಕೆ. ಇನ್ನೊಂದು ಕಡೆ ಮುದ್ರೆಯನ್ನು ಹಾಕಿಸಿಕೊಳ್ಳುವುದರಿಂದ ದೈವಿಕ ರಕ್ಷಣೆ ಅರ್ಥಾತ್ ರಾಕ್ಷಸ ಪಿಶಾಚಾದಿಗಳ ದುಷ್ಟಶಕ್ತಿಯಿಂದ ರಕ್ಷಣೆಯು ಎಂದು ಹಲವು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಹಾಗಾಗಿ ಗುರುಗಳು ಅಥವಾ ಪೀಠಾಧಿಪತಿಗಳಿಂದ ಮುದ್ರೆಯನ್ನು ಹಾಕಿಸಿಕೊಳ್ಳುವುದು ಅತ್ಯಂತ ಶ್ರೇಷ್ಠ ಮತ್ತು ವಿಷ್ಣು ಸೇವೆ ಎಂದು ನಂಬಲಾಗಿದೆ. ಶಯನಿ ಏಕಾದಶಿ ಅಥವಾ ಪ್ರಥಮ ಏಕಾದಶಿಯ ದಿನದಂದು ಮಠ ಅಥವಾ ದೇವಾಲಯಗಳಲ್ಲಿ ಸುದರ್ಶನ ಹೋಮವನ್ನು ನಡೆಸಲಾಗುತ್ತದೆ. ಈ ಸುದರ್ಶನ ಹೋಮದ ಕುಂಡದಲ್ಲಿ ಸುದರ್ಶನ ಚಕ್ರ ಮತ್ತು ಪಾಂಚಜನ್ಯ ಶಂಖದ ಮುದ್ರೆಗಳನ್ನು ಹಾಕಲಾಗುತ್ತದೆ. ಹೋಮದ ಬಿಸಿಯಲ್ಲಿರುವ ಶಂಖ ಮತ್ತು ಚಕ್ರವನ್ನು ಭಕ್ತರ ದೇಹದ ಮೇಲೆ ಮುದ್ರೆ ಹಾಕಲಾಗುತ್ತದೆ. ಸಾಮಾನ್ಯವಾಗಿ ಪುರುಷರಿಗೆ 3 ಅಥವಾ 5 ಮುದ್ರೆಗಳು, ಬಲ ಮತ್ತು ಎಡಭುಜ, ಬಲ ಮತ್ತು ಎಡ ಎದೆಯ ಭಾಗ ಮತ್ತು ಹೊಟ್ಟೆಯ ಭಾಗ ಮತ್ತು ಮಹಿಳೆಯರಿಗೆ 2 ಮುದ್ರೆಗಳು, ಬಲ ಮತ್ತು ಎಡಭುಜ ಕಡೆ ಮುದ್ರೆ ಹಾಕುವ ಕ್ರಮವಿದೆ. ಮುದ್ರೆ ಹಾಕಿಸಿಕೊಂಡ ನಂತರ ವಿಷ್ಣು ಸಹಸ್ರನಾಮ, ವಿಷ್ಣು ಪ್ರಾರ್ಥನೆ ಮಾಡಬೇಕೆಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಮಾಧ್ವ ಸಂಪ್ರದಾಯದ ಎಲ್ಲ ಮಠಗಳಲ್ಲಿ ಇದನ್ನು ಆಚರಿಸಲಾಗುತ್ತದೆ. ಎಲ್ಲ ವರ್ಣಾಶ್ರಮದ ಪುರುಷರು ಮತ್ತು ಮಹಿಳೆಯರು ತಪ್ತ ಮುದ್ರಾಧಾರಣೆಗೆ ಅರ್ಹರು. ಶ್ರೀಕೃಷ್ಣ ದ್ವಾರಕಾ ನಗರ ಪ್ರವೇಶಕ್ಕೆ ಮುದ್ರಾಧಾರಣೆ ಕಡ್ಡಾಯಗೊಳಿಸಿದ್ದ ಎನ್ನುವುದು ಪುರಾಣದಲ್ಲಿ ಉಲ್ಲೇಖವಾಗಿದೆ. ಆಚಾರ್ಯ ಮಧ್ವರು ತಮ್ಮ ಶಿಷ್ಯರಿಗೆ ತಪ್ತ ಮುದ್ರೆಗಳನ್ನು ಅನುಗ್ರಹಿಸಿದ್ದು ಸುಮಧ್ವ ವಿಜಯದಲ್ಲಿ ಉಲ್ಲೇಖವಾಗಿದೆ. ಇದು ಬೆಂಗಳೂರಿನ ಬಸವನಗುಡಿ ಶಂಕರಪುರ ಪಂಪ ಮಹಾಕವಿ ರಸ್ತೆಯಲ್ಲಿರುವ ಉತ್ತರಾದಿ ಮಠ. ಬೆಂಗಳೂರು ಶಂಕರಪುರ ಉತ್ತರಾದಿ ಮಠದಲ್ಲಿ ಪ್ರತಿ ವರ್ಷವೂ ಉತ್ತರಾದಿ ಮಠದ ಮಠಾಧೀಶರಾದ ಶ್ರೀ ಸತ್ಯಾತ್ಮ ತೀರ್ಥರಿಂದ ಮಠದ ಭಕ್ತರಿಗೆ ತಪ್ತ ಮುದ್ರಾಧಾರಣೆ ನಡೆಯುತ್ತದೆ. ಈ ಸಮಯದಲ್ಲಿ ಸಹಸ್ರಾರು ಭಕ್ತರು ಮಠಕ್ಕೆ ಆಗಮಿಸಿ ಮುದ್ರಾಧಾರಣೆಯನ್ನು ಮಾಡಿಕೊಳ್ಳುತ್ತಾರೆ. ಕಮಲನಯನ ಕಮಲವದನ ಕಮಲಾನಯನ ಕಮಲವದನ ಕಮಲಾರಮಣ ನಾರಾಯಣ ಕಮಲಾರಮಣ ನಾರಾಯಣ ಕಮಲನಯನ ಕಮಲವದನ.